Mummy Daddy Fashions, exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur.
ಈ ಸಂದರ್ಭದಲ್ಲಿ ಸಂಸ್ಥೆಯ ಪ್ರಾಚಾರ್ಯರಾದ ಎನ್ಎಸ್ ಗುರುಮೂರ್ತಿ ಮಾತನಾಡಿ, ವಿಶ್ವದ ಶ್ರೇಷ್ಠ ಸಂವಿಧಾನವಾದ ಭಾರತದ ಸಂವಿಧಾನವು ಅಂಗೀಕಾರವಾದ ಈ ದಿನದಂದು ಸಂವಿಧಾನದ ಆಶಯಗಳ ಉಳಿವಿಗಾಗಿ ನಾವೆಲ್ಲರೂ ಶ್ರಮಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಈ ಸಂವಿಧಾನ ದಿನ ನಾವೆಲ್ಲರೂ ನಮಗೇನು ನಮಗೆ ನಮ್ಮ ರಾಷ್ಟ್ರದಲ್ಲಿ ಏನೇ ಹಕ್ಕುಗಳನ್ನು ಏನೇ ಕೊಟ್ಟಿದ್ರು, ನಮಗೇನೇ ರೈಟ್ಸ್ ಕೊಟ್ಟಿದ್ರು ಇದು ಸಂವಿಧಾನ. ಏಕೆಂತಂದ್ರೆ ನಮ್ಮ ಸಂವಿಧಾನ ನಮಗೆ ಎಲ್ಲ ಹಕ್ಕುಗಳನ್ನು ಕೊಟ್ಟಿದೆ. ನಮಗೆ ವಿದ್ಯಾಭ್ಯಾಸಕ್ಕಾಗಲಿ, ನಮಗೆ ಮಾತಾಡೋ ಹಕ್ಕಾಗಲಿ, ನಮಗೆ ಸ್ವಾತಂತ್ರ್ಯ, ಯಾವುದು ವಾಕ್ ಸ್ವಾತಂತ್ರ್ಯ ನಮಗೆ ಏನಿದೆಯೋ ನಮಗೆಲ್ಲದು ನಿಮಗೆಲ್ಲ ಈಗಿದೆ, ನಿಮಗೆ ಗೊತ್ತೇ ಇದೆ ನಿಮಗೆ ನಮ್ಮ ದೇಶದಲ್ಲಿ ಹೇಗಿದೆ ಅಂತಂದು. ಅಂದರೆ ಈ ಇವತ್ತಿನ ದಿನ ನಾವು ಇವತ್ತು ಒಂದು ದಿವಸ ನಾವು ಸಂವಿಧಾನ ದಿನವನ್ನು ಆಚರಿಸೋದಕ್ಕಿಂತಲೂ ಪ್ರತಿ ದಿವಸನೂ ಸಂವಿಧಾನದಲ್ಲಿ ಏನು ಹೇಳಿದ್ದಾರೆ, ಏನು ಹೇಗಿದೆ, ನಾವು ಅದನ್ನು ಪಾಲಿಸ್ಕೊಂಡು ಹೋಗೋದು ನಮ್ಮ ವಿದ್ಯಾರ್ಥಿಗಳ ಲಕ್ಷಣ ಮತ್ತು ನಮ್ಮ ಸಿಬ್ಬಂದಿಯವರ ಲಕ್ಷಣ.
ಎಸ್ಜಿ ಪ್ರಕಾಶ್ ಉಪನ್ಯಾಸಕರು ಇವರು ಸಂವಿಧಾನದ ಪೀಠಿಕೆಯನ್ನು ಬೋಧಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಎಲ್ಲಾ ವಿಭಾಗದ ಅಧಿಕಾರಿಗಳು, ಉಪನ್ಯಾಸಕರು, ಎಲ್ಲಾ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು.